ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲ ಎರಡನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಸೊ ಜೊತೆಗೆ ಇನ್ನೊಂದು ಬಿಗ್ ಅಪ್ಡೇಟ್ ಇದೆ. ಸೊ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಆ್ಯಂಡ್ ಅಪ್ಡೇಟ್ ಬಂದಿರುವಂಥದ್ದು, ಸೊ ರಜತ್ ಅವರು ಎಲಿಮಿನೇಟ್ ಆಗಿದ್ದಾರೆ ಅಂತ. ಸೊ ಎಲ್ಲಿ, ಹೇಗೆ, ಎತ್ತ ಅಂತ ಎಲ್ಲ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಆ್ಯಂಡ್ ಇವತ್ತಿನ ಎರಡನೇ ಪ್ರೋಮೋ ಬಗ್ಗೆ ಮಾತಾಡೋದಾದರೆ, ಸೊ ಅಲ್ಲಿ ರಜತ್ ಆ್ಯಂಡ್ ನಮ್ಮ ಹನುಮಂತವ್ರ ಬಗ್ಗೆ ನಡೀತಾ ಇದೆ. ಸೊ ರಜತ್ ಅವರ ತಾಯ್ನಾಡಿನ ಬಗ್ಗೆ ಚರ್ಚೆ ನಡೀತಾ ಇದೆ. ಸೊ ಅವ್ರ ತಾಯಿ ಹೇಳುವಂಥದ್ದು, ನಾನು ತಾಯ್ನಾಡು ಅಂತ ಅನ್ಕೊಂಡಿದ್ರೆ ದೇಶಕ್ಕೋಸ್ಕರ ಏನೋ ಹೋರಾಡುವಂಥ ಮಗ ಅನ್ಕೊಂಡ್ಬಿಟ್ಟಿದೆ, ಸೊ ಹಿಂಗಂತ ಗೊತ್ತಿರಲಿಲ್ಲ ಅಂತ ಹೇಳ್ತಾ ಇದ್ರು. ಆ್ಯಂಡ್ ಅಲ್ಲಿ ಹನುಮಂತನಿಗೆ ಕೇಳ್ತಿರುವಂಥದ್ದು, ಸೊ ಫಿನಾಲೆಗೆ ಬಂದಿರೋದ್ರಿಂದ ಸೊ ನಿಮ್ಮ ಹುಡುಗಿ ಖುಷಿಯಾಗಿರ್ತಾರ, ಅಂದರೆ ಹ್ಯಾಪಿ ಇರ್ತಾರ ಅಂತ. ಸೊ ಅದಾದಮೇಲೆ ಅವ್ರ ತಾಯಿ ಕೂಡ ವಾರ್ನ್ ಮಾಡಿದ್ದಾರೆ ಸುದೀಪ್ ಸರ್, ಅಂದರೆ ನೀವು ಇದೇ ರೀತಿಯಲ್ಲಿ ಅವ್ನು ಏನಾದರೂ ಮದುವೆ ಮಾಡಿಲ್ಲ ಹುಡುಗಿ ಜೊತೆಗೆ ಅಂತಂದರೆ ಅವ್ನು ಯಾವುದೋ ಹುಡುಗಿ ನೋಡ್ಕೊಳ್ಬಿಟ್ಟು ಇವಾಗ ಗಂಡು ನೋಡ್ಕೊಂಡ್ಬಿಡ್ತಾನೆ ಅಂತ. ಅಂದರೆ ಹುಡುಗಿ ಬದಲು ಆ ಜಾಗದಲ್ಲಿ ಗಂಡು ಯಾವುದೋ ಗಂಡಸು ನೋಡ್ಕೊತಾನೆ ಅಂತ. ಸೊ ಒಂದು ರೀತಿಯಲ್ಲಿ ಫನ್ನಾಗಿ ಖುಷಿ ಖುಷಿಯಾಗೆಲ್ಲ ನಡೀತಾ ಇದೆ. ಸೊ ಇವತ್ತಿನ ಒಂದು ಎಪಿಸೋಡು ಅಂತಲೇ ಹೇಳ್ಬೋದು. ಆ್ಯಂಡ್ ಇದ್ರ ಜೊತೆಗೆ ಸೊ ಎಲಿಮಿನೇಟ್ ಆಗಿರುವಂಥದ್ದು ರಜತ್ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಇದು ಅಪ್ಡೇಟ್ ಬಂದಿರುವಂಥದ್ದು ತುಂಬ ಸ್ಟ್ರಾಂಗ್ ಆಗಿ ಸೋರ್ಸ್ ಇದೆ. ಆ್ಯಕ್ಚುಲಿ ಇದು ಅಪ್ಡೇಟ್ ಅಂದರೆ RK creation ಅಂತ ಇದ್ದಾರೆ. ಸೊ ಟ್ವಿಟರ್ ಆ್ಯಂಡ್ ಇನ್ಸ್ಟಾದಲ್ಲೂ ಅವರ ಪೇಜ್ ಇದೆ. ಲಾಸ್ಟ್ ಸೀಸನಲ್ಲಿ ಸೊ ಅವರು ಈ ರೀತಿಯ ಒಂದು ಅಪ್ಡೇಟ್ಗಳನ್ನು ಕೊಡ್ತಾಯಿದ್ರು. ಆ್ಯಂಡ್ ಒಂಥರ ಈ ಬಿಗ್ ಬಾಸ್ ಕನ್ನಡದಲ್ಲಿ ಅಪ್ಡೇಟ್ಗಳಲ್ಲಿ ಒಂಥರ ಓಜಿ ಅಂತಲೇ ಹೇಳ್ಬೋದು. ಯಾಕಂದರೆ ಅವ್ರದ್ದು ಪಕ್ಕ ಇರುತ್ತೆ, 99% ಕನ್ಫರ್ಮ್ ಇರುತ್ತೆ. ಬಟ್ ಈ ಫೈನಲ್ಗೆ ಅಂತ ಬಂದಾಗ ಸ್ವಲ್ಪ ಎಲ್ಲ ಕೂಡ ಉಲ್ಟಾಪಲ್ಟಾ ಆಗುವಂಥ ಚಾನ್ಸಸ್ ಇರುತ್ತೆ. ಬಟ್ ಅವ್ರು ನಂಬೋದು, ಒಂದು 99% ನಂಬೋದು. ಸೊ ಅವ್ರು ಹೇಳಿರುವಂಥದ್ದು ಖಂಡಿತವಾಗ್ಲೂ 100% ಇರುತ್ತೆ ಅಂತ. ಆ್ಯಂಡ್ ಅಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ. ಸೊ ಇನ್ನೂ ಉಳಿದಿರೋವಂಥವ್ರು ಸೊ ಹನುಮಂತ, ಮಂಜು, ಭವ್ಯ, ಮೋಕ್ಷಿತಾ ಆ್ಯಂಡ್ ತ್ರಿವಿಕ್ರಮ್ ಅನ್ನೋ ರೀತಿಯಲ್ಲಿ. ಸೊ ಅಲ್ಲಿ ನಿಮಗೆ ಹಾಕಿರ್ತೀನಿ ಸ್ಕ್ರೀನ್ಶಾಟ್, ಬೇಕಾದರೆ ನೋಡ್ಕೊಳ್ಳಿ. ಯಾಕಂತಂದರೆ ಅವ್ರು ಈ ಸಾರಿ ಯಾವುದೇ ರೀತಿಯಲ್ಲಿ ಟ್ರ್ಯಾಕ್ ಮಾಡ್ತಾ ಇಲ್ಲ. ಸೊ ಬಟ್ ಆದರೂ ಕೂಡ ಈ ಒಂದು ಫಿನಾಲೆ ಒಂದು ಎಪಿಸೋಡಲ್ಲಿ ಸೊ ಅದನ್ನು ಟ್ರ್ಯಾಕ್ ಮಾಡಿ ಅಪ್ಡೇಟ್ ಮಾಡಿದ್ದಾರೆ. ಸೊ ಅವರ ಒಂದು ಅಪ್ಡೇಟ್ಗಳನ್ನು ನಂಬೋದು ನಾವು. ಬಟ್ ಅದಾದರೂ ಹೇಳ್ತಾ ಇದ್ದೀನಿ, ಸೊ 100% ನಂಬಕ್ಕೆ ಹೋಗ್ಬಿಡಿ, ಎಪಿಸೋಡ್ ನೋಡಿದಾಗಲೇ ಕನ್ಫರ್ಮ್ ಮಾಡ್ಕೊಳ್ಳಿ. ಜೊತೆಗೆ ಸೊ ಕೆಲವೊಂದು ಔಟ್ಸೈಡಲ್ಲಿ ವೀಡಿಯೋಸ್ಗಳೆಲ್ಲ ಓಡಾಡ್ತಿದೆ. ಸೊ ಅವ್ರು ಅಷ್ಟು ಕೋಟಿ ತೊಗೊಂಡಿದ್ದಾರೆ ವೋಟ್ಸು, ಇವ್ರು ಇಷ್ಟು ಕೋಟಿ ತೊಗೊಂಡಿದ್ದಾರೆ ಅಂತ ಪರ್ಟಿಕ್ಯುಲರ್ ನಂಬರ್ಸ್ಗಳನ್ನ ಮೆನ್ಷನ್ ಮಾಡ್ತಿದ್ದಾರೆ. ಅದು ಯಾವುದು ಅಷ್ಟು ಸತ್ಯ ಅಲ್ಲ. ಯಾಕಂತಂದರೆ ಅಲ್ಲಿರೋವಂಥವ್ರಿಗೇ ಕರೆಕ್ಟಾಗಿ ಗೊತ್ತಿರಲ್ಲ ಯಾರಿಗೆ ಎಷ್ಟು ವೋಟ್ಸ್ ಬಂದಿದೆ ಅಂತ. ಸೊ ಅದಕ್ಕೋಸ್ಕರ ಅದನ್ನು ಯಾವುದು ಕೂಡ ಅಷ್ಟು ನಂಬ್ಲಕ್ಕೆ ಹೋಗ್ಬಿಡಿ. ಹಾಗೆ ನಂಬಂಗಿದ್ದಿದ್ರೆ ಇವಾಗಲೇ ಆಲ್ರೆಡಿ ವಿನ್ನರ್ ಅಂತ ಘೋಷಣೆ ಮಾಡಿಬಿಡ್ತಿದ್ರು. ಸೊ ಅವ್ರಿಗೆ ತಲೆ ಎರಡೆರಡು ದಿನ ಎಪಿಸೋಡ್ ಮಾಡೋಷ್ಟು ಪೇಷನ್ಸ್ ಬೇಕಿರಲಿಲ್ಲ. ಓಕೆ, ಸೊ ಜಸ್ಟ್ ಅದೆಲ್ಲನೂ ಯಾವುದೋ ಒಂದು ಸೈಟ್ಗಳಲ್ಲಿ ಸುಮ್ಮನೆ ರ್ಯಾಂಡಮ್ ಆಗಿ ಚೆಕ್, ಸುಮ್ಮನೆ ಅಂದಾಜಲ್ಲಿ ಹಾಕಿರೋವಂಥದ್ದು. ಓಕೆ, ಸೊ ಹನುಮಂತನಿಗೆ ಇಷ್ಟು ಕೋಟಿ, ಇಷ್ಟು ಸಾವಿರ, ಇಷ್ಟು ವೋಟ್ಸ್ಗಳು ಅವೆಲ್ಲ ಇಲ್ಲ. ಜಸ್ಟ್ ಸುಮ್ಮನೆ ಒಂದು ಅಂದಾಜಲ್ಲಿ ಹಾಕ್ತಿದ್ದಾರೆ ಬಿಟ್ಟರೆ ಅದು ಯಾವುದು ಅಕ್ಯುರೇಟ್ ಇಲ್ಲ. ಬಟ್ ಎಲಿಮಿನೇಷನ್ ಯಾವಾಗ ಯಾವಾಗ ಆಗ್ತಾ ಹೋಗುತ್ತೆ, ಸೊ ಅವಾಗಲೇ ಕನ್ಫರ್ಮ್ ಮಾಡ್ಕೊಳ್ಳಿ ಇವರು ಆಯಾ ಪೊಸಿಷನ್ಗೆ ಎಂಡ್ ಆಗಿದ್ದಾರೆ ಅಂತ. ಓಕೆ, ಸದ್ಯಕ್ಕಿರುವಂಥ ಮಾಹಿತಿ ಪ್ರಕಾರ ಜಸ್ಟ್ ಎಷ್ಟು 4 ಗಂಟೆ 50 ನಿಮಿಷಕ್ಕೆ ಸೊ ಬಂದಿರುವಂಥ ಅಪ್ಡೇಟ್ ಇದು. ಸೊ ರಜತ್ ಅವರು ಸೊ ಬಿಗ್ ಬಾಸ್ ಸೀಸನ್ 11ರಿಂದ 6ನೇ ಒಂದು ಕಂಟೆ ಅಂದರೆ 6th ಪೊಸಿಷನಲ್ಲಿ ಎಂಡ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಚೆನ್ನಾಗಿ ಆಡಿದ್ದಾರೆ. ಸೊ ಬಂದಾದಮೇಲೆ 50 ಡೇಸ್ ಆದಮೇಲೆ ಬಂದಾದಮೇಲೆ ನೆಗೆಟಿವೋ ಪಾಸಿಟಿವೋ ಒಂದು ಸೌಂಡ್ ಅಂತೂ ಶುರು ಆಯಿತು. ಸೊ ಆಟದಲ್ಲಿ ಒಂದು ಸ್ವಲ್ಪ ಹೊಸ ರೂಪ ಬಂತು ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲ ಒಂದು ಸ್ವಲ್ಪ ಸೈಲೆಂಟಾಗಿ ಸಪ್ಪೆ ಸಪ್ಪೆಯಾಗಿ ಹೋಗ್ತಾ ಇತ್ತು. ಜಗದೀಶ್ ಹೋಗಿದ್ದಾದಮೇಲೆ, ಜಗದೀಶ್ ಇದ್ದಾಗಂತೂ ಕೇಳಲೇಬೇಡಿ, ರಜತ್ಗಂತಲೂ ಹೆವಿ TRP ಕಿತ್ಕೊಂಡು ಹೋಗಿರುತ್ತೆ ಅವ್ರಿಗೆ. ಸೊ 50 ಡೇಸ್ ಆದಮೇಲೆ ರಜತ್ ಅಂತವರು ಅಥವಾ ಜಗದೀಶ್ ಅಂತವ್ರು ಒಬ್ಬರು ಬೇಕಾಗಿತ್ತು. ಬಂದಾದಮೇಲೆ ಒಂದು ಸ್ವಲ್ಪ ಆಟದಲ್ಲಿ ಚೇಂಜ್ ಆಯಿತು ಅಂತ ಹೇಳ್ಬೋದು. ಸೊ ಇವಾಗ ಅವರು ಎಲಿಮಿನೇಟ್ ಆಗಿದ್ದಾರೆ. ಒಂದು ಒನ್ ಆಫ್ the best ಅಂತ ಹೇಳ್ಬೋದು. ಇದಕ್ಕಿಂತ ಚೆನ್ನಾಗಿರೋರು ಬಂದಿದ್ದಾರೆ, but one of the best ಅಂತ ಹೇಳ್ಬೋದು ರಜತ್ ಅವರು. ಸೊ ಲಾಸ್ಟ್ ವೀಕಲ್ಲಿ ಸ್ವಲ್ಪ ಸೈಲೆಂಟ್ ಆದರು. ಸೊ ಅವರ ಒಂದು ಪದಗಳಲ್ಲಿ ಸ್ವಲ್ಪ ಅಟ್ಲೀಸ್ಟ್ ಕಂಟ್ರೋಲ್ ಮಾಡ್ಕೊಂಡಿದ್ರು. ಬಟ್ ಅದು ಕೊನೆಗೆ ಅದು ಮತ್ತೆ ಬಂತು ಅದು. ಸೊ ಅದು ಏನು ಹೇಳ್ತೀವಲ್ಲ, ಸೊ ಅದು ಅಭ್ಯಾಸ ಹೋಗೋದಿಲ್ಲ. ಓಕೆ, ಸೊ ಸದ್ಯಕ್ಕೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ನೋಡೋದ್ರಲ್ಲಿ ಸಿಗೋವರೆಗೂ ಬಾಯ್.